ಓಂ ಶಾಂತಿ. ಮುರಳಿಯ ದಿನಾಂಕ ಇಪ್ಪತ್ತೊಂಬತ್ತು ಒಂದು ಎರಡು ಸಾವಿರದ ಇಪ್ಪತ್ತೈದು. ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ತಾವು ತಮ್ಮ ಯೋಗ ಬಲದಿಂದಲೇ ವಿಕರ್ಮಗಳನ್ನು ವಿನಾಶ ಮಾಡಿಕೊಂಡು ಪಾವನರಾಗಿ ಪಾವನ ಪ್ರಪಂಚವನ್ನು ತಯಾರು ಮಾಡಬೇಕು. ಇದೇ ತಮ್ಮ ಸೇವೆಯಾಗಿದೆ. ಪ್ರಶ್ನೆ: ದೇವಿ ದೇವತಾ ಧರ್ಮದ ಯಾವ ವಿಶೇಷತೆ ಗಾಯನ ಮಾಡಲ್ಪಟ್ಟಿದೆ? ಉತ್ತರ: ದೇವಿ ದೇವತಾ ಧರ್ಮವೇ ಬಹಳ ಸುಖ ಕೊಡುವಂತಹದ್ದಾಗಿದೆ. ಅಲ್ಲಿ ದುಃಖದ ಹೆಸರು ಗುರುತು ಇರುವುದಿಲ್ಲ. ತಾವು ಮಕ್ಕಳು ಮುಕ್ಕಾಲು ಭಾಗ ಸುಖವನ್ನು ಪಡೆದುಕೊಳ್ಳುತ್ತೀರಾ. ಒಂದು ವೇಳೆ ಅರ್ಧ ಸುಖ ಅರ್ಧ ದುಃಖವಿದ್ದರೆ ಮಜಾ ಬರುವುದಿಲ್ಲ. ಓಂ ಶಾಂತಿ. ಭಗವಾನ ವಾಚ. ಭಗವಂತನೇ ತಿಳಿಸಿದ್ದಾರೆ, ಯಾವುದೇ ಮನುಷ್ಯ ಮಾತ್ರರಿಗೆ ಭಗವಂತ ಎಂದು ಹೇಳಲು ಸಾಧ್ಯವಿಲ್ಲ. ದೇವತೆಗಳಿಗೂ ಸಹ ಭಗವಂತ ಎಂದು ಹೇಳುವುದಿಲ್ಲ. ಭಗವಂತ ಅಂತೂ ನಿರಾಕಾರ ಆಗಿದ್ದಾರೆ. ಅವರದು ಯಾವುದೇ ಸಾಕಾರಿ ಆಕಾರಿ ರೂಪ ಇಲ್ಲ. ಸೂಕ್ಷ್ಮವತನವಾಸಿಗಳಿಗೂ ಸಹ ಸೂಕ್ಷ್ಮ ಆಕಾರವಿದೆ. ಆದ್ದರಿಂದ ಅದಕ್ಕೆ ಸೂಕ್ಷ್ಮವತನ ಎಂದು ಹೇಳಲಾಗುವುದು. ಇಲ್ಲಿ ಸಾಕಾರ ಮನುಷ್ಯತನೂ ಇದೆ, ಆದ್ದರಿಂದ ಇದಕ್ಕೆ ಸ್ಥೂಲವತನವೆಂದು ಹೇಳಲಾಗುವುದು. ಸೂಕ್ಷ್ಮವತನದಲ್ಲಿ ಸ್ಥೂಲ ಪಂಚತತ್ವಗಳ ಶರೀರ ಇರುವುದಿಲ್ಲ. ಈ ಪಂಚತತ್ವಗಳ ಮನುಷ್ಯ ಶರೀರ ಇಲ್ಲಿ ತಯಾರಾಗತ್ತೆ. ಇದಕ್ಕೆ ಹೇಳಲಾಗತ್ತೆ ಮಣ್ಣಿನ ಗೊಂಬೆ ಎಂದು. ಸೂಕ್ಷ್ಮವತನವಾಸಿಗಳಿಗೆ ಮಣ್ಣಿನ ಗೊಂಬೆ ಎಂದು ಹೇಳುವುದಿಲ್ಲ. ದೇವತಾ ಧರ್ಮದವರು ಮನುಷ್ಯರೇ, ಆದರೆ ಅವರಿಗೆ ಹೇಳಲಾಗುವುದು ದೈವಿ ಗುಣವುಳ್ಳ ಮನುಷ್ಯರೆಂದು. ಈ ದೈವಿ ಗುಣಗಳು ಪ್ರಾಪ್ತವಾಗತ್ತೆ ಶಿವ ತಂದೆಯಿಂದ. ದೈವಿ ಗುಣವುಳ್ಳ ಮನುಷ್ಯರು ಮತ್ತು ಆಸುರಿ ಗುಣವುಳ್ಳ ಮನುಷ್ಯರಲ್ಲಿ ಎಷ್ಟು ಅಂತರವಿದೆ. ಮನುಷ್ಯರೇ ಶಿವಾಲಯ ಮತ್ತು ವೇಶ್ಯಾಲಯದಲ್ಲಿರಲು ಯೋಗ್ಯರಾಗುತ್ತಾರೆ. ಸತ್ಯಯುಗಕ್ಕೆ ಹೇಳಲಾಗುವುದು ಶಿವಾಲಯವೆಂದು. ಸತ್ಯಯುಗ ಇಲ್ಲಿಯೇ ಇರುವುದು, ಯಾವುದೇ ಸೂಕ್ಷ್ಮವತನ ಅಥವಾ ಮೂಲವತನದಲ್ಲಿ ಇರುವುದಿಲ್ಲ. ತಾವು ಮಕ್ಕಳು ತಿಳಿದುಕೊಂಡಿದ್ದೀರಾ, ಶಿವ ತಂದೆ ಸ್ಥಾಪನೆ ಮಾಡಿರುವಂತಹದ್ದು ಶಿವಾಲಯ. ಎಂದು ಸ್ಥಾಪನೆ ಮಾಡಿದರು ಸಂಗಮದಲ್ಲಿ. ಈ ಪುರುಷೋತ್ತಮ ಯುಗ ಇದಾಗಿದೆ. ಈಗ ಈ ಪ್ರಪಂಚ ಪತಿತ ತಮೋ ಪ್ರಧಾನವಾಗಿದೆ. ಇದಕ್ಕೆ ಸತೋ ಪ್ರಧಾನ ಹೊಸ ಪ್ರಪಂಚ ಎಂದು ಹೇಳುವುದಿಲ್ಲ. ಹೊಸ ಪ್ರಪಂಚಕ್ಕೆ ಸತೋ ಪ್ರಧಾನ ಎಂದು ಹೇಳಲಾಗುವುದು.
ಅದೇ ನಂತರ ಯಾವಾಗ ಹಳೆಯದಾಗುತ್ತೆ ಆಗ ಅದಕ್ಕೆ ತಮೋ ಪ್ರಧಾನ ಎಂದು ಹೇಳಲಾಗುವುದು. ನಂತರ ಸತೋ ಪ್ರಧಾನ ಹೇಗಾಗತ್ತೆ? ತಾವು ಮಕ್ಕಳ ಯೋಗ ಬಲದಿಂದ, ಯೋಗ ಬಲದಿಂದಲೇ ನಿಮ್ಮ ವಿಕರ್ಮ ವಿನಾಶವಾಗತ್ತೆ. ನಂತರ ತಾವು ಪವಿತ್ರರಾಗುತ್ತೀರಾ. ಪವಿತ್ರರಿಗಾಗಿ ಅವಶ್ಯವಾಗಿ ಪವಿತ್ರ ಪ್ರಪಂಚ ಬೇಕು. ಹೊಸ ಪ್ರಪಂಚಕ್ಕೆ ಪವಿತ್ರ ಪ್ರಪಂಚವೆಂದು, ಹಳೆಯ ಪ್ರಪಂಚಕ್ಕೆ ಅಪವಿತ್ರ ಪ್ರಪಂಚವೆಂದು ಹೇಳಲಾಗುವುದು. ಪವಿತ್ರ ಪ್ರಪಂಚವನ್ನು ತಂದೆ ಸ್ಥಾಪನೆ ಮಾಡುತ್ತಾರೆ, ಪತಿತ ಪ್ರಪಂಚವನ್ನು ರಾವಣ ಸ್ಥಾಪನೆ ಮಾಡುತ್ತಾರೆ. ಈ ಮಾತುಗಳನ್ನ ಯಾವುದೇ ಮನುಷ್ಯರು ತಿಳಿದುಕೊಳ್ಳುವುದಿಲ್ಲ. ಈ ಪಂಚವಿಕಾರಗಳು ಇಲ್ಲವೆಂದರೆ ಮನುಷ್ಯರು ದುಃಖಿಗಳಾಗಿ ತಂದೆಯನ್ನು ಏಕೆ ನೆನಪು ಮಾಡುತ್ತಿದ್ದರು? ತಂದೆ ಹೇಳುತ್ತಾರೆ, ನಾನಿರುವುದೇ ದುಃಖಹರ್ತ ಸುಖಕರ್ತ. ರಾವಣನ ಪಂಚವಿಕಾರಗಳ ಗೊಂಬೆಯನ್ನ ತಯಾರು ಮಾಡುತ್ತಾರೆ. ಹತ್ತು ತಲೆಗಳ ರಾವಣ. ಆ ರಾವಣನನ್ನ ಶತ್ರು ಎಂದು ತಿಳಿದು ಸುಡುತ್ತಾರೆ. ಅದು ಸಹ ಆ ರೀತಿಯಲ್ಲ, ದ್ವಾಪರದ ಆದಿಯಿಂದಲೇ ಸುಡಲು ಪ್ರಾರಂಭಿಸುತ್ತಾರೆ ಎಂದಲ್ಲ. ಯಾವಾಗ ತಮೋ ಪ್ರಧಾನರಾಗುತ್ತಾರೆ ಆಗ ಅನೇಕ ಮತ ಮತಾಂತರಗಳಾಗತ್ತೆ. ಆಗ ಕುಳಿತು ಹೊಸ ಮಾತುಗಳನ್ನ ತೆಗೀತಾರೆ. ಯಾವಾಗ ಯಾರಾದ್ರೂ ಬಹಳ ದುಃಖ ಕೊಟ್ಟರೆ ಅವರ ಗೊಂಬೆಯನ್ನ ತಯಾರು ಮಾಡುತ್ತಾರೆ, ಸುಡುತ್ತಾರೆ. ಇಲ್ಲಿಯೂ ಕೂಡ ಮನುಷ್ಯರಿಗೆ ಯಾವಾಗ ತುಂಬಾ ದುಃಖ ಸಿಗತ್ತೆ ಆಗ ರಾವಣನ ಗೊಂಬೆ ಮಾಡಿ ಭೂತ ಮಾಡಿ ಸುಡುತ್ತಾರೆ. ತಾವು ಮಕ್ಕಳಿಗೆ ಮುಕ್ಕಾಲು ಭಾಗ ಸುಖವೇ ಇರುವುದು. ಒಂದು ವೇಳೆ ಅರ್ಧ ದುಃಖ ಅರ್ಧ ಸುಖ ಇತ್ತೆಂದರೆ ಮಜಾ ಬರುವುದಿಲ್ಲ. ತಂದೆ ಹೇಳುತ್ತಾರೆ, ಈ ನಿಮ್ಮ ದೇವಿ ದೇವತಾ ಧರ್ಮ ಬಹಳ ಸುಖ ಕೊಡುವುದಾಗಿದೆ. ಸೃಷ್ಟಿಯಂತೂ ಅನಾದಿಯಿಂದ ತಯಾರಾಗಿದೆ. ಇದನ್ನ ಯಾರೂ ಕೇಳಲು ಸಾಧ್ಯವಿಲ್ಲ. ಸೃಷ್ಟಿ ಏಕೆ ತಯಾರಾಗಿದೆ ಮತ್ತೆ ಎಂದು ಪೂರ್ಣವಾಗತ್ತೆ ಇದು ಕೇಳಲಾಗುವುದಿಲ್ಲ. ಈ ಚಕ್ರ ತಿರುಗುತ್ತಲೇ ಇರುವುದು. ಶಾಸ್ತ್ರಗಳಲ್ಲಿ ಕಲ್ಪದ ಆಯುಷ್ಯನ್ನ ಲಕ್ಷಾಂತರ ವರ್ಷಗಳೆಂದು ಬರೆದಿದ್ದಾರೆ. ಅವಶ್ಯವಾಗಿ ಸಂಗಮ ಯುಗವೂ ಇರುವುದು. ಯಾವಾಗ ಸೃಷ್ಟಿ ಪರಿವರ್ತನೆ ಆಗತ್ತೆ ಅದಕ್ಕೆ ಸಂಗಮವೆಂದು ಹೇಳಲಾಗುವುದು. ಈಗ ತಾವು ಫೀಲ್ ಮಾಡಿಕೊಳ್ತೀರಾ, ಆ ರೀತಿ ಯಾರು ತಿಳಿದುಕೊಳ್ಳುವುದಿಲ್ಲ, ಇಷ್ಟೂ ತಿಳಿದುಕೊಳ್ಳುವುದಿಲ್ಲ. ಬಾಲ್ಯತನದಲ್ಲಿ ರಾಧಾಕೃಷ್ಣ ಹೆಸರಿತ್ತು, ಅವರೇ ಸ್ವಯಂವರದ ನಂತರ ಲಕ್ಷ್ಮೀನಾರಾಯಣರಾಗುತ್ತಾರೆ. ಇಬ್ಬರದು ಬೇರೆ ಬೇರೆ ರಾಜಧಾನಿ ಇರುತ್ತದೆ, ಬೇರೆ ಬೇರೆ ರಾಜಧಾನಿಯವರಾಗಿರುತ್ತಾರೆ. ನಂತರ ಸ್ವಯಂವರವಾಗತ್ತೆ, ಲಕ್ಷ್ಮೀನಾರಾಯಣ ಆಗುತ್ತಾರೆ. ಈ ಎಲ್ಲ ಮಾತುಗಳು ತಂದೆ ತಿಳಿಸುತ್ತಿದ್ದಾರೆ.
ತಂದೆಯೇ ಜ್ಞಾನ ಪೂರ್ಣ ಆಗಿದ್ದಾರೆ. ಈ ರೀತಿಯೆಲ್ಲ ತಂದೆ ತಿಳಿದು ತಿಳಿಸುವವರು ಎಂದಲ್ಲ. ಈಗ ತಾವು ಮಕ್ಕಳು ತಿಳಿದುಕೊಂಡಿದ್ದೀರಾ. ತಂದೆಯಂತೂ ಬಂದು ಜ್ಞಾನ ಕೊಡುತ್ತಾರೆ. ಜ್ಞಾನ ಪಾಠಶಾಲೆಯಲ್ಲಿಯೇ ಸಿಗುವುದು. ಪಾಠಶಾಲೆಯಲ್ಲಿ ಅವಶ್ಯವಾಗಿ ಮುಖ್ಯ ಗುರಿ ಉದ್ದೇಶ ಇರಬೇಕಲ್ವಾ? ಈಗ ತಾವು ಓದುತ್ತಿದ್ದೀರಾ. ಚೀಚಿ ಪ್ರಪಂಚದಲ್ಲಿ ರಾಜ್ಯ ಮಾಡಲಾಗುವುದಿಲ್ಲ. ರಾಜ್ಯ ಮಾಡುತ್ತೀರಾ ದೈವಿ ಪ್ರಪಂಚದಲ್ಲಿ. ರಾಜಯೋಗ ಯಾವುದೇ ಸತ್ಯಯುಗದಲ್ಲಿ ಕಲಿಸಲಾಗುವುದಿಲ್ಲ. ಸಂಗಮ ಯುಗದಲ್ಲಿಯೇ ತಂದೆ ಬಂದು ರಾಜಯೋಗವನ್ನು ಕಲಿಸುತ್ತಾರೆ. ಇದು ಬೇಹದ್ದಿನ ಮಾತಾಗಿದೆ. ತಂದೆ ಯಾವಾಗ ಬರುತ್ತಾರೆ ಎಂಬುದು ಯಾರಿಗೂ ಗೊತ್ತಾಗುವುದಿಲ್ಲ. ಘೋರ ಅಂಧಕಾರದಲ್ಲಿ ಪ್ರಪಂಚವೆಲ್ಲ ಇರುವಾಗ ತಂದೆ ಬರುತ್ತಾರೆ. ಜ್ಞಾನ ಸೂರ್ಯ ಎಂಬ ಹೆಸರಿನಿಂದ ಜಪಾನಿನಲ್ಲಿ ಅವರು ತಮ್ಮನ್ನು ತಾವು ಸೂರ್ಯವಂಶದವರೆಂದು ಹೇಳಿಕೊಳ್ಳುತ್ತಾರೆ. ವಾಸ್ತವದಲ್ಲಿ ಸೂರ್ಯವಂಶದವರಂತೂ ದೇವತೆಗಳಾದರು. ಸೂರ್ಯವಂಶೀಯರ ರಾಜ್ಯ ಸತ್ಯಯುಗದಲ್ಲಿರುವುದು. ಗಾಯನವೂ ಇದೆ. ಜ್ಞಾನ ಸೂರ್ಯ ಪ್ರಕಟವಾದರೂ ಅಜ್ಞಾನದ ಅಂಧಕಾರ ಸಮಾಪ್ತಿಯಾಯಿತೆಂದು. ಅಂದಾಗ ಭಕ್ತಿ ಮಾರ್ಗದ ಅಂಧಕಾರ ಸಮಾಪ್ತಿಯಾಗುವುದು. ಹೊಸ ಪ್ರಪಂಚದಿಂದ ಹಳೆಯ ಪ್ರಪಂಚ, ಹಳೆಯ ಪ್ರಪಂಚದಿಂದ ಹೊಸ ಪ್ರಪಂಚವಾಗುವುದು. ಇದು ಬೇಹದ್ದಿನ ದೊಡ್ಡ ಮನೆಯಾಗಿದೆ. ಎಷ್ಟು ದೊಡ್ಡ ಮಂಟಪವಿದೆ. ಸೂರ್ಯ ಚಂದ್ರ ನಕ್ಷತ್ರಗಳು ಎಷ್ಟು ಕೆಲಸ ಮಾಡುತ್ತೆ. ರಾತ್ರಿಯಲ್ಲಿ ಬಹಳ ಕೆಲಸ ನಡೆಯುತ್ತೆ. ಹಾಗೆಯೇ ಕೆಲವರು ರಾಜರು ದಿನದಲ್ಲಿ ಮಲಗ್ತಾರೆ, ರಾತ್ರಿಯಲ್ಲಿ ತಮ್ಮ ಸಭೆ ಮಾಡ್ತಾರೆ. ಎಲ್ಲ ವ್ಯವಹಾರ ರಾತ್ರಿಯಲ್ಲಿ ಮಾಡ್ತಾರೆ, ರಾಜ್ಯದ್ದು ಎಲ್ಲ ಕಾರೋಬಾರು. ಇಲ್ಲಿಯವರೆಗೆ ಅಲ್ಲಲ್ಲಿ ಈ ರೀತಿ ನಡೆಯುತ್ತೆ. ಮಿಲ್ಸು ಅದೆಲ್ಲ ರಾತ್ರಿಗೆ ನಡೆಯುತ್ತೆ. ಇದಾಗಿದೆ ಹದ್ದಿನ ಹಗಲು ರಾತ್ರಿ, ಅದಾಗಿದೆ ಬೇಹದ್ದಿನ ಮಾತು. ಈ ಮಾತುಗಳು ನಿಮ್ಮ ವಿನಃ ಮತ್ತಾರ ಬುದ್ಧಿಯಲ್ಲಿಯೂ ಕೂಡ ಇರುವುದಿಲ್ಲ. ಶಿವ ತಂದೆಯನ್ನು ತಿಳಿದುಕೊಂಡಿಲ್ಲ. ತಂದೆ ಪ್ರತಿ ಮಾತನ್ನು ತಿಳಿಸುತ್ತಿರುತ್ತಾರೆ. ಬ್ರಹ್ಮರವರಿಗಾಗಿ ತಿಳಿಸಲಾಗತ್ತೆ ಪ್ರಜಾಪಿತ ಬ್ರಹ್ಮ ಎಂದು. ತಂದೆ ಯಾವಾಗ ಸೃಷ್ಟಿಯನ್ನು ರಚಿಸುತ್ತಾರೆ ಆಗ ಅವಶ್ಯವಾಗಿ ಯಾರಲ್ಲಾದರೂ ಪ್ರವೇಶ ಮಾಡ್ತಾರಲ್ವ? ಪಾವನ ಮನುಷ್ಯರಂತೂ ಸತ್ಯಯುಗದಲ್ಲಿ ಇರುತ್ತಾರೆ. ಕಲಿಯುಗದಲ್ಲಂತೂ ಎಲ್ಲರೂ ವಿಕಾರದಿಂದ ಜನ್ಮ ಪಡೆದುಕೊಳ್ಳುತ್ತಾರೆ. ಆದ್ದರಿಂದ ಪತಿತರೆಂದು ಹೇಳಲಾಗುವುದು. ಮನುಷ್ಯರು ಹೇಳುತ್ತಾರೆ ವಿಕಾರವಿಲ್ಲದೆ ಸೃಷ್ಟಿ ಹೇಗೆ ನಡೆಯುತ್ತೆ ಎಂದು. ಅರೇ, ದೇವತೆಗಳಿಗೆ ನೀವು ಹೇಳುತ್ತೀರಾ ಅಲ್ವಾ ಸಂಪೂರ್ಣ ನಿರ್ವಿಕಾರಿಗಳೆಂದು? ಎಷ್ಟು ಶುದ್ಧತೆಯಿಂದ ಅವರ ಮಂದಿರಗಳನ್ನು ನಿರ್ಮಾಣ ಮಾಡುತ್ತಾರೆ. ಬ್ರಾಹ್ಮಣರನ್ನ ವಿನ್ ಹೊರತುಪಡಿಸಿ ಮತ್ತಾರನ್ನು ಒಳಗೆ ಬಿಡುವುದಿಲ್ಲ. ಗರ್ಭಗುಡಿಯಲ್ಲಿ ಯಾರು ಹೋಗಲು ಅನುಮತಿ ಇರುವುದಿಲ್ಲ.
ವಾಸ್ತವದಲ್ಲಿ ಈ ದೇವತೆಗಳಿಗೆ ವಿಕಾರಿಗಳು ಯಾರೂ ಟಚ್ಚೂ ಸಹ ಮಾಡಲಾಗುವುದಿಲ್ಲ. ಆದರೆ ಈ ಕಾಲದಲ್ಲಂತೂ ಹಣದಿಂದ ಎಲ್ಲವೂ ನಡೆಯುತ್ತೆ. ಯಾವುದೇ ಮನೆಯಲ್ಲಿ ಮಂದಿರ ಇಟ್ಕೊಂಡ್ರೆ ಬ್ರಾಹ್ಮಣರನ್ನ ಕರೆಯುತ್ತಾರೆ. ಈಗ ವಿಕಾರಿಗಳಂತೂ ಆ ಬ್ರಾಹ್ಮಣರು ಇದ್ದಾರೆ, ಕೇವಲ ಹೆಸರು ಬ್ರಾಹ್ಮಣರು ಎಂದಿದೆ ಅಷ್ಟೇ. ಈ ಪ್ರಪಂಚ ಇರುವುದೇ ವಿಕಾರಿ ಪ್ರಪಂಚ. ಪೂಜೆಯು ಕೂಡ ವಿಕಾರಿಗಳಿಂದಲೇ ಆಗುತ್ತೆ. ನಿರ್ವಿಕಾರಿಗಳು ಎಲ್ಲಿಂದ ಬರುತ್ತಾರೆ? ನಿರ್ವಿಕಾರಿಗಳಿರುತ್ತಾರೆ ಸತ್ಯಯುಗದಲ್ಲಿ. ಈ ರೀತಿ ಎಲ್ಲ ವಿಕಾರದಲ್ಲಿ ಹೋಗುವುದಿಲ್ಲ, ಅವರಿಗೆ ನಿರ್ವಿಕಾರಿ ಎಂದು ಹೇಳಲಾಗತ್ತೆ ಎಂದಲ್ಲ. ಶರೀರ ಮತ್ತೆಯೂ ಕೂಡ ವಿಕಾರದಿಂದ ಜನ್ಮವಾಗಿರುತ್ತೆ ಅಲ್ವಾ? ತಂದೆ ಒಂದು ಮಾತನ್ನು ತಿಳಿಸುತ್ತಾರೆ, ಈ ಪೂರ್ತಿ ಪ್ರಪಂಚನೇ ರಾವಣ ರಾಜ್ಯವಾಗಿದೆ. ರಾಮರಾಜ್ಯದಲ್ಲಿ ಸಂಪೂರ್ಣ ನಿರ್ವಿಕಾರಿಗಳಾಗಿರುತ್ತಾರೆ, ರಾವಣ ರಾಜ್ಯದಲ್ಲಿ ವಿಕಾರಿಗಳಿದ್ದಾರೆ. ಸತ್ಯಯುಗದಲ್ಲಿ ಪವಿತ್ರತೆ ಇತ್ತು, ಆಗ ಸುಖ ಶಾಂತಿ ಇತ್ತು. ತಾವು ತೋರಿಸಬಹುದು ಸತ್ಯಯುಗದಲ್ಲಿ ಈ ಲಕ್ಷ್ಮೀನಾರಾಯಣರ ರಾಜ್ಯ ಇತ್ತು, ಅಲ್ಲಿ ಪಂಚವಿಕಾರಗಳು ಇರುವುದಿಲ್ಲ. ಅದಿರುವುದೇ ಪವಿತ್ರ ರಾಜ್ಯ, ಭಗವಂತ ಸ್ಥಾಪನೆ ಮಾಡಿರುವಂತಹ ರಾಜ್ಯ. ಭಗವಂತ ಪತಿತ ರಾಜ್ಯವನ್ನು ಸ್ಥಾಪನೆ ಮಾಡುವುದಿಲ್ಲ. ಸತ್ಯಯುಗದಲ್ಲಿ ಒಂದು ವೇಳೆ ಪತಿತರಿದ್ದಿದ್ದೇ ಆದರೆ ಕರೆಯುತ್ತಿದ್ರಲ್ವ? ಅಲ್ಲಂತೂ ಯಾರು ಕರೆಯುವುದಿಲ್ಲ. ಸುಖದಲ್ಲಿ ಯಾರು ತಂದೆಯನ್ನು ನೆನಪು ಮಾಡುವುದಿಲ್ಲ. ಪರಮಾತ್ಮನ ಮಹಿಮೆ ಮಾಡುತ್ತಾರೆ. ಸುಖ ಸಾಗರ, ಪವಿತ್ರತೆಯ ಸಾಗರ ಎಂದು ಹೇಳ್ತಾರೆ. ಶಾಂತಿ ಇರಬೇಕೆಂದು. ಈಗ ಪೂರ್ತಿ ಪ್ರಪಂಚದಲ್ಲಿ ಮನುಷ್ಯರು ಹೇಗೆ ಶಾಂತಿಯನ್ನು ಸ್ಥಾಪನೆ ಮಾಡುತ್ತಾರೆ? ಶಾಂತಿಯ ರಾಜ್ಯವಂತೂ ಒಂದೇ ಸ್ವರ್ಗದಲ್ಲಿ ಇರುವುದು. ಯಾವಾಗ ಪರಸ್ಪರದಲ್ಲಿ ಯಾರಾದರೂ ಜಗಳ ಮಾಡಿಕೊಳ್ಳುತ್ತಾರೆ, ಆಗ ಶಾಂತ ಮಾಡಿಸಲಾಗುವುದು. ಸತ್ಯಯುಗದಲ್ಲಂತೂ ಒಂದೇ ರಾಜ್ಯವಿರತ್ತೆ. ತಂದೆ ಹೇಳುತ್ತಾರೆ, ಈಗ ಈ ಹಳೆಯ ಪ್ರಪಂಚ ಸಮಾಪ್ತಿಯಾಗಬೇಕಾಗಿದೆ. ಈ ಮಹಾಭಾರತ ಯುದ್ಧದಲ್ಲಿ ಎಲ್ಲವೂ ವಿನಾಶವಾಗುವುದು. ವಿನಾಶಕಾಲೇ ವಿಪರೀತ ಬುದ್ಧಿ ಎಂಬ ಅಕ್ಷರವೂ ಬರೆಯಲಾಗಿದೆ. ಪಾಂಡವರಂತೂ ತಾವಾಗಿದ್ದೀರಾ, ತಾವಂತೂ ಆತ್ಮಿಕ ಮಾರ್ಗದರ್ಶಕರಾಗಿದ್ದೀರಾ. ಎಲ್ಲರಿಗೂ ಮುಕ್ತಿಧಾಮದ ಮಾರ್ಗವನ್ನು ತೋರಿಸುತ್ತೀರಾ. ಅದಾಗಿದೆ ಆತ್ಮರ ಮನೆ ಶಾಂತಿಧಾಮ, ಇದಾಗಿದೆ ದುಃಖಧಾಮ. ಈಗ ತಂದೆ ಹೇಳುತ್ತಾರೆ, ಈ ದುಃಖಧಾಮವನ್ನು ತಾವು ನೋಡುತ್ತಿದ್ದರೂ ಸಹ ಮರೆಯಬೇಕು. ಈಗಂತೂ ಶಾಂತಿಧಾಮದಲ್ಲಿ ಹೋಗಬೇಕು. ಇದನ್ನು ಆತ್ಮವೇ ಹೇಳುವುದು. ಆತ್ಮನಿಗೆ ರಿಯಲೈಸ್ ಆಗತ್ತೆ, ಆತ್ಮನಿಗೆ ಸ್ಮೃತಿ ಬರುತ್ತೆ, ನಾನು ಆತ್ಮನಾಗಿದ್ದೇನೆ ಎಂದು. ತಂದೆ ಹೇಳುತ್ತಾರೆ, ನಾನು ಹೇಗಿದ್ದೇನೆ, ಏನಾಗಿದ್ದೇನೆ ಎಂಬುದನ್ನು ಯಥಾರ್ಥವಾಗಿ ಯಾರು ತಿಳಿದುಕೊಳ್ಳಲಾಗುವುದಿಲ್ಲ. ನಿಮಗೆ ತಿಳಿಸಿದ್ದೇನೆ, ನಾನು ಬಿಂದುವಾಗಿದ್ದೇನೆ.
ಇದನ್ನು ಗಳಿಗೆ ಗಳಿಗೆಗೂ ಬುದ್ಧಿಯಲ್ಲಿ ನೆನಪು ಮಾಡಿಕೊಳ್ಳಬೇಕು. ನಾವು ಎಂಬತ್ನಾಲ್ಕು ಜನ್ಮಗಳ ಚಕ್ರವನ್ನು ಹೇಗೆ ಸುತ್ತಿದ್ದೇವೆ? ಇದರಲ್ಲಿ ತಂದೆಯ ನೆನಪು ಬರುತ್ತದೆ, ಮನೆಯ ನೆನಪು ಬರುತ್ತದೆ, ಚಕ್ರದ ನೆನಪು ಬರುತ್ತದೆ. ಈ ವಿಶ್ವದ ಭೂಗೋಳ ಚರಿತ್ರೆಯನ್ನು ತಾವೇ ತಿಳಿದುಕೊಂಡಿದ್ದೀರಾ. ಎಷ್ಟು ಖಂಡಗಳಿವೆ, ಎಷ್ಟು ಯುದ್ಧ ಆಗತ್ತೆ. ಸತ್ಯಯುಗದಲ್ಲಿ ಯುದ್ಧದ ಮಾತು ಇಲ್ಲ. ಎಲ್ಲಿ ರಾಮರಾಜ್ಯ, ಎಲ್ಲಿ ರಾವಣ ರಾಜ್ಯ? ತಂದೆ ಹೇಳುತ್ತಾರೆ, ಈಗ ತಾವು ಈಶ್ವರಿಯ ರಾಜ್ಯದಲ್ಲಿ ಇದ್ದೀರಾ. ಏಕೆಂದರೆ ಈಶ್ವರ ಇಲ್ಲಿ ಬಂದಿದ್ದಾರೆ ರಾಜ್ಯ ಸ್ಥಾಪನೆ ಮಾಡಲು. ಈಶ್ವರ ಸ್ವಯಂ ಅಂತೂ ರಾಜ್ಯ ಮಾಡುವುದಿಲ್ಲ, ಸ್ವಯಂ ರಾಜ್ಯವನ್ನು ತೆಗೆದುಕೊಳ್ಳುವುದೂ ಇಲ್ಲ. ನಿಷ್ಕಾಮ ಸೇವೆ ಮಾಡುತ್ತಾರೆ. ಶ್ರೇಷ್ಠಾತಿ ಶ್ರೇಷ್ಠ ಭಗವಂತ ಆಗಿದ್ದಾರೆ, ಎಲ್ಲ ಆತ್ಮರಿಗೂ ತಂದೆ. ಬಾಬಾ ಎಂದು ಹೇಳುವುದರಿಂದ ಏಕದಂ ಖುಷಿಯ ನಶೆ ಏರುವುದು. ಅತೀಂದ್ರಿಯ ಸುಖ ನಿಮ್ಮ ಅಂತಿಮ ಅವಸ್ಥೆಯದು ಗಾಯನವಾಗಿದೆ. ಯಾವಾಗ ಪರೀಕ್ಷೆಯ ದಿನಗಳು ಸಮೀಪ ಬರುತ್ತವೆ ಆ ಸಮಯದಲ್ಲಿ ಎಲ್ಲವೂ ಸಾಕ್ಷಾತ್ಕಾರವಾಗುವುದು. ಅತೀಂದ್ರಿಯ ಸುಖವೂ ಸಹ ತಾವು ಮಕ್ಕಳಿಗೆ ನಂಬರ್ ವಾರಾಗಿ ಇರುತ್ತೆ. ಕೆಲವರಂತೂ ಬಾಬನ ನೆನಪಿನಲ್ಲಿ ಬಹಳ ಖುಷಿಯಲ್ಲಿ ಇರುತ್ತಾರೆ. ತಾವು ಮಕ್ಕಳಿಗೆ ಇಡೀ ದಿನ ಇದೇ ಫೀಲಿಂಗ್ ಇರಬೇಕು. ಓಹೋ ಬಾಬಾ, ನೀವು ನಮ್ಮನ್ನ ಏನಿದ್ದವರನ್ನ ಏನನ್ನಾಗಿ ಮಾಡಿದ್ದೀರಾ? ನಿಮ್ಮಿಂದ ಎಷ್ಟು ನಾವು ಸುಖದ ಮನೆತನವನ್ನ ಪಡೆದುಕೊಳ್ಳುತ್ತಿದ್ದೇವೆ, ಸುಖ ಸಿಗುತ್ತಿದೆ ನಿಮ್ಮಿಂದ. ತಂದೆಯನ್ನು ನೆನಪು ಮಾಡುತ್ತಾ ಪ್ರೇಮದ ಕಣ್ಣೀರು ಬರಬೇಕು. ಚಮತ್ಕಾರ, ನೀವು ಬಂದು ನಮ್ಮನ್ನು ದುಃಖದಿಂದ ಬಿಡಿಸಿದ್ದೀರಾ, ವಿಷಯ ಸಾಗರದಿಂದ ಕ್ಷೀರ ಸಾಗರದಲ್ಲಿ ಕರೆದುಕೊಂಡು ಹೋಗುತ್ತೀರಾ. ಇಡೀ ದಿನ ಇದೇ ಫೀಲಿಂಗ್ ಇರಬೇಕು. ತಂದೆ ಯಾವ ಸಮಯದಲ್ಲಿ ತಮಗೆ ನೆನಪು ಮಾಡಿಸುತ್ತಾರೆ ಆಗ ತಾವು ಎಷ್ಟು ಗದ್ಗದಿತರಾಗುತ್ತೀರಾ. ಶಿವ ತಂದೆ ನಮಗೆ ರಾಜಯೋಗ ಕಲಿಸುತ್ತಿದ್ದಾರೆ ಅಂದಾಗ ಶಿವರಾತ್ರಿಯನ್ನು ಆಚರಿಸಲಾಗುವುದು. ಆದರೆ ಮನುಷ್ಯರು ಶಿವತಂದೆಗೆ ಬದಲಾಗಿ ಶ್ರೀಕೃಷ್ಣನ ಹೆಸರನ್ನು ಗೀತೆಯಲ್ಲಿ ಹಾಕಿದ್ದಾರೆ. ಇದು ದೊಡ್ಡದಕ್ಕಿಂತ ದೊಡ್ಡ ತಪ್ಪಾಗಿದೆ. ನಂಬರ್ ಒನ್ ತಪ್ಪು ಗೀತೆಯಲ್ಲಿಯೇ ಆಗಿದೆ. ತಂದೆಯ ಹೆಸರಿಗೆ ಬದಲಾಗಿ ಕೃಷ್ಣನ ಹೆಸರನ್ನು ಹಾಕಿದ್ದಾರೆ. ಡ್ರಾಮಾನೇ ಈ ರೀತಿ ತಯಾರಾಗಿದೆ. ತಂದೆ ಬಂದು ಈ ತಪ್ಪನ್ನು ತಿಳಿಸುತ್ತಾರೆ. ಪತಿತ ಪಾವನ ನಾನಾಗಿದ್ದೇನೆ ಅಥವಾ ಶ್ರೀಕೃಷ್ಣ ಆಗಿದ್ದಾರಾ? ಯಾರು? ನಿಮಗಂತೂ ನಾನು ರಾಜಯೋಗವನ್ನು ಕಲಿಸಿ ಮನುಷ್ಯರಿಂದ ದೇವತೆಗಳನ್ನಾಗಿ ಮಾಡುತ್ತಿದ್ದೇನೆ. ಗಾಯನವೂ ಇದೆ, ನನ್ನದೇ ಅಲ್ವಾ ಗಾಯನವೂ ಸಹ. ಅಕಾಲ ಮೂರ್ತು, ಅಯೋನಿಜ, ಅಭೋಕ್ತ. ಶ್ರೀಕೃಷ್ಣನ ಮಹಿಮೆ ಈ ರೀತಿ ಮಾಡಲು ಸಾಧ್ಯವಿಲ್ಲ.
ಅವರಂತೂ ಪುನರ್ಜನ್ಮದಲ್ಲಿ ಬರುವವರಾಗಿದ್ದಾರೆ. ತಾವು ಮಕ್ಕಳಲ್ಲಿಯೂ ಕೂಡ ನಂಬರ್ ವಾರ್ ಇದ್ದೀರಾ. ಮಕ್ಕಳ ಬುದ್ಧಿಯಲ್ಲಿ ಈ ಎಲ್ಲ ಮಾತುಗಳು ಇರುವ ಹಾಗೆ ನಂಬರ್ ವಾರ್ ಇದ್ದೀರಾ. ಜ್ಞಾನದ ಜೊತೆಯಲ್ಲಿ ನಡತೆಯೂ ಸಹ ಚೆನ್ನಾಗಿರಬೇಕು. ಮಾಯೆ ಕಡಿಮೆ ಇಲ್ಲ. ಯಾರು ಮೊಟ್ಟ ಮೊದಲು ಬರ್ತಾರೆ ಅವಶ್ಯವಾಗಿ ಅಷ್ಟು ತಾಕತ್ತಿರುವವರಿರುತ್ತಾರೆ. ಪಾತ್ರಧಾರಿಗಳು ಭಿನ್ನ ಭಿನ್ನವಾಗಿ ಇರ್ತಾರಲ್ವಾ? ಹೀರೋ ಹೀರೋಯಿನ್ ಪಾತ್ರ ಭಾರತವಾಸಿಗಳಿಗೆ ಸಿಗುವುದು. ತಾವೆಲ್ಲರೂ ರಾವಣ ರಾಜ್ಯದಿಂದ ಮುಕ್ತರಾಗುತ್ತೀರಾ. ಶ್ರೀಮತದಂತೆ ತಮಗೆ ಎಷ್ಟು ಬಲ ಸಿಗುವುದು. ಮಾಯೆಯೂ ಕೂಡ ಬಹಳ ಬಲಶಾಲಿ ಇದೆ. ನಡೆಯುತ್ತಾ ನಡೆಯುತ್ತಾ ಮೋಸ ಮಾಡಿಸುತ್ತದೆ. ಬಾಬಾರವರು ಪ್ರೀತಿಯ ಸಾಗರ ಇದ್ದಾರೆ ಅಂದಾಗ ತಾವು ಮಕ್ಕಳು ಸಹ ತಂದೆಯ ಸಮಾನ ಪ್ರೀತಿಯ ಸಾಗರ ಆಗಬೇಕು. ಎಂದಿಗೂ ಕಠಿಣವಾಗಿ ಮಾತನಾಡಬಾರದು. ಯಾರಿಗಾದರೂ ದುಃಖ ಕೊಟ್ಟರೆ ದುಃಖಿಗಳಾಗಿ ಸಾಯುತ್ತೀರಾ. ಈ ಅಭ್ಯಾಸ ಎಲ್ಲವನ್ನು ಅಳಿಸಬೇಕು. ಕೆಟ್ಟ ಕೆಟ್ಟ ಅಭ್ಯಾಸಗಳು ವಿಷಯ ವೈತರಣಿ ಸಾಗರದಲ್ಲಿ ಮುಳುಗಿಸ್ಬಿಡತ್ತೆ. ತಂದೆ ಹೇಳ್ತಾರೆ, ಮಕ್ಕಳೇ, ಕಾಮ ಮಹಾಶತ್ರುವಾಗಿದೆ. ಎಷ್ಟೊಂದು ಜನ ಮಕ್ಕಳು ಪೆಟ್ಟು ತಿನ್ನುತ್ತಾರೆ. ಕೆಲವರಂತೂ ಮಕ್ಕಳಿಗೆ ಹೇಳ್ತಾರೆ ಪವಿತ್ರವಾಗಿರಿ ಎಂದು. ಬಾಬಾ ಹೇಳ್ತಾರೆ, ಅರೆ ಮೊದಲು ನೀವು ಪವಿತ್ರರಾಗಿರಿ. ಮಕ್ಕಳನ್ನ ಕೊಟ್ಬಿಟ್ರಿ ಬಾಬನ್ಗೆ, ಖರ್ಚೆಲ್ಲ ಕಡಿಮೆ ಆಗ್ಬಿಡ್ತು, ಖರ್ಚಿನ ಹೊರೆಯಿಂದ ಮುಕ್ತರಾಗ್ಬಿಟ್ರಿ. ಏಕೆಂದ್ರೆ ಗೊತ್ತಿರುತ್ತೆ ಅಲ್ವಾ, ಗೊತ್ತಿಲ್ಲ ಇವರ ಅದೃಷ್ಟದಲ್ಲಿ ಏನಿದೆ, ಇವ್ರಿಗೆ ಯಾವ್ದು ಮನೆ ಸುಖ ಸುಖಿ ಮನೆ ಸಿಗುತ್ತೋ ಇಲ್ಲವೋ ಅಂತ ಭಯ ಇರುತ್ತಲ್ವಾ. ಸೊ ಭಗವಂತನಿಗೆ ಕೊಟ್ಬಿಟ್ರೆ ಇನ್ನೂ ಒಳ್ಳೇದಲ್ವಾ. ಈ ಕಾಲದಲ್ಲಿ ಖರ್ಚಂತೂ ಬಹಳ ಆಗತ್ತೆ. ಬಡವರಂತೂ ತಕ್ಷಣ ಕೊಟ್ಟು ಬಿಡ್ತಾರೆ. ಕೆಲವರಿಗೆ ತುಂಬಾ ಮೋಹ ಇರತ್ತೆ. ಮೊದಲು ಒಬ್ಬ ಬೀಲಿನಿ ಬರ್ತಾ ಇದ್ರು, ಅವ್ರಿಗೆ ಜ್ಞಾನದಲ್ಲಿ ಬರ್ಲಿಕ್ಕೆ ಬಿಡ್ತಿರ್ಲಿಲ್ಲ ಮನೆಯಲ್ಲಿ. ಏಕೆಂದ್ರೆ ಜಾದುವಿನ ಭಯ ಇರ್ತೈತೆ, ಎಲ್ಲಿ ಜಾದು ಮಾಡ್ಬಿಡ್ತಾರೆ ಅಂತ ಹೆದರ್ತಿದ್ರು. ಭಗವಂತನಿಗೆ ಜಾದೂಗಾರ ಅಂತ ಹೇಳಲಾಗತ್ತೆ, ದಯಾ ಹೃದಯಿ ಎಂದು ಸಹ ಭಗವಂತನಿಗೆ ಹೇಳಲಾಗತ್ತೆ, ಶ್ರೀಕೃಷ್ಣನಿಗೆ ಹೇಳುವುದಿಲ್ಲ. ದಯಾ ಹೃದಯಿ ಯಾರು ಎಂದರೆ ಯಾರು ಬೇರಹಿಮೆಯಿಂದ ಬಿಡಿಸ್ತಾರೆ ಅವರಿಗೆ ದಯಾ ಹೃದಯಿ ಅಂತ ಹೇಳ್ತಾರೆ. ದಯೆ ತೋರಿಸದೇ ಇರುವಂಥವ್ರು, ಶಾಪ ಕೊಡುವವರು ಯಾರು? ರಾವಣ. ಮೊಟ್ಟ ಮೊದಲು ಜ್ಞಾನ, ಜ್ಞಾನ ಭಕ್ತಿ, ನಂತರ ವೈರಾಗ್ಯ. ಈ ರೀತಿಯೆಲ್ಲ ಭಕ್ತಿ ಜ್ಞಾನ ಆಮೇಲೆ ವೈರಾಗ್ಯ ಅಲ್ಲ. ಜ್ಞಾನದ ವೈರಾಗ್ಯ ಎಂದು ಹೇಳುವುದಿಲ್ಲ, ಭಕ್ತಿಯ ವೈರಾಗ್ಯ ಮಾಡಲಾಗತ್ತೆ. ಆದ್ದರಿಂದ ಜ್ಞಾನ ಭಕ್ತಿ ವೈರಾಗ್ಯ ಇದು ರೈಟ್ ಅಕ್ಷರ. ತಂದೆ ತಮಗೆ ಬೇಹದ್ದಿನ ಅಂದ್ರೆ ಅರ್ಥ ಹಳೆಯ ಪ್ರಪಂಚದ ವೈರಾಗ್ಯ ಮಾಡಿಸುತ್ತಾರೆ. ಸನ್ಯಾಸಿಗಳಂತೂ ಮನೆ ಮಟ್ಟದಿಂದ ವೈರಾಗ್ಯ ಮಾಡಿಸುತ್ತಾರೆ. ಇದು ಸಹ ಡ್ರಾಮದಲ್ಲಿ ನಿಗದಿಯಾಗಿದೆ. ಮನುಷ್ಯರ ಬುದ್ಧಿಯಲ್ಲಿ ಕುಳಿತುಕೊಳ್ಳುವುದೇ ಇಲ್ಲ. ಭಾರತ ಹಂಡ್ರೆಡ್ ಪರ್ಸೆಂಟ್ ಸಾಲ್ವೆಂಟ್ ಇತ್ತು, ನಿರ್ವಿಕಾರಿಗಳಿದ್ದೆವು, ಹೆಲ್ದಿಯಾಗಿದ್ದೆವು, ಎಂದಿಗೂ ಅಕಾಲ ಮೃತ್ಯು ಆಗುತ್ತಿರಲಿಲ್ಲ.
ಈ ಎಲ್ಲ ಮಾತುಗಳ ಧಾರಣೆ ಬಹಳ ಕಡಿಮೆ ಜನ ಮಕ್ಕಳಿಗೆ ಆಗುತ್ತದೆ. ಯಾರು ಒಳ್ಳೆಯ ಸರ್ವಿಸ್ ಮಾಡುತ್ತಾರೆ ಅವರು ಬಹಳ ದೊಡ್ಡ ಶ್ರೀಮಂತರಾಗುತ್ತಾರೆ. ಮಕ್ಕಳಿಗಂತೂ ಇಡೀ ದಿನ ಬಾಬಾ ಬಾಬಾ ಬಾಬ್ರೂರ ನೆನಪೇ ಇರಬೇಕು. ಆದರೆ ಮಾಯೆ ನೆನಪು ಮಾಡಲು ಬಿಡುವುದಿಲ್ಲ. ತಂದೆ ಹೇಳುತ್ತಾರೆ, ಸತೋ ಪ್ರಧಾನರಾಗಬೇಕಾದರೆ ನಡೆಯುತ್ತಾ ತಿರುಗಾಡುತ್ತಾ ಅಡುಗೆ ಮಾಡುತ್ತಾ ಊಟ ಮಾಡುತ್ತಾ ನನ್ನನ್ನು ನೆನಪು ಮಾಡಿರಿ. ನಾನು ನಿಮ್ಮನ್ನು ವಿಶ್ವಕ್ಕೆ ಮಾಲೀಕರನ್ನಾಗಿ ಮಾಡುತ್ತೇನೆ. ನೀವು ನೆನಪೇ ಮಾಡುವುದಿಲ್ಲ. ಅನೇಕರಿಗೆ ಮಾಯೆಯ ಬಿರುಗಾಳಿಗಳು ಬಹಳ ಬರುತ್ತವೆ. ತಂದೆ ತಿಳಿಸುತ್ತಾರೆ, ಇದೆಲ್ಲ ಆಗತ್ತೆ, ಡ್ರಾಮದಲ್ಲಿ ನಿಗದಿಯಾಗಿದೆ. ಸ್ವರ್ಗದ ಸ್ಥಾಪನೆಯಂತೂ ಆಗಲೇಬೇಕು. ಸದಾ ಹೊಸ ಪ್ರಪಂಚವಂತೂ ಇರಲಾಗುವುದಿಲ್ಲ. ಚಕ್ರ ಸುತ್ತುತ್ತಿರತ್ತೆ ಅಂದಾಗ ಅವಶ್ಯವಾಗಿ ಕೆಳಗೆ ಇಳಿಯಬೇಕಾಗತ್ತೆ. ಪ್ರತಿಯೊಂದು ವಸ್ತು ಹೊಸದರಿಂದ ಪುನಃ ಅಳೆಯದು ಅವಶ್ಯವಾಗಿ ಆಗತ್ತೆ. ಈ ಸಮಯದಲ್ಲಿ ಮಾಯೆ ಎಲ್ಲರನ್ನ ಏಪ್ರಿಲ್ ಫೂಲ್ ಮಾಡಿದೆ. ತಂದೆ ಬಂದು ಹೂಗಳನ್ನಾಗಿ ಮಾಡುತ್ತಾರೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿಯಾಗಿ ಮಾತ್ಪಿತಾ ಬಾಬ್ದಾದಾರವರ ನೆನಪು ಪ್ರೀತಿ ಬೆಳಗಿನ ವಂದನೆಗಳು. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ಕಾರಗಳು. ನಾವು ಆತ್ಮಿಕ ಮಕ್ಕಳಿಂದ ಆತ್ಮಿಕ ಮಾತ್ಪಿತಾ ಬಾಬ್ದಾದಾರವರಿಗೆ ನೆನಪು ಪ್ರೀತಿ ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ. ಫಸ್ಟ್ ಪಾಯಿಂಟು, ತಂದೆಯ ಸಮಾನ ಪ್ರೀತಿಯ ಸಾಗರ ಆಗಬೇಕು. ಎಂದಿಗೂ ಯಾರಿಗೂ ದುಃಖ ಕೊಡಬಾರದು. ಕಠಿಣ ಮಾತುಗಳನ್ನು ಮಾತನಾಡಬಾರದು. ಕೆಟ್ಟ ಅಭ್ಯಾಸಗಳನ್ನು ಬಿಟ್ಟು ಬಿಡಬೇಕು. ಎರಡನೇ ಪಾಯಿಂಟು, ತಂದೆಯ ಜೊತೆ ಮಧುರಾತಿ ಮಧುರವಾಗಿ ಮಾತನಾಡುತ್ತಾ ಇದೇ ಫೀಲಿಂಗಲ್ಲಿ ಇರಬೇಕು. ಓಹೋ ಬಾಬಾ, ನೀವು ನಮ್ಮನ್ನು ಏನಿದ್ದವರು ಏನು ಮಾಡಿದ್ದೀರಾ, ನೀವು ನಮಗೆ ಎಷ್ಟು ಸುಖ ಕೊಟ್ಟಿದ್ದೀರಾ ಬಾಬಾ, ತಾವು ಕ್ಷೀರ ಸಾಗರದಲ್ಲಿ ಕರೆದುಕೊಂಡು ಹೋಗುತ್ತೀರಾ. ಈ ರೀತಿ ಇಡೀ ದಿನ ಬಾಬಾ ಬಾಬಾ ಬಾಬರವರ ನೆನಪೇ ಇರಬೇಕು. ವರದಾನ, ಸರ್ವ ಸಂಬಂಧ ಮತ್ತು ಸರ್ವ ಗುಣಗಳ ಅನುಭೂತಿಯಲ್ಲಿ ಸಂಪನ್ನರಾಗುವಂತಹ ಸಂಪೂರ್ಣ ಮೂರ್ತಿ ಆಗಿರಿ. ಸರ್ವ ಸಂಬಂಧ ಸರ್ವ ಗುಣಗಳ ಅನುಭೂತಿಯಲ್ಲಿ ಸಂಪನ್ನರಾಗುವಂತಹ ಸಂಪೂರ್ಣ ಮೂರ್ತಿಯಾಗಿರಿ. ವರದಾನದ ವಿಶ್ಲೇಷಣೆ, ಸಂಗಮ ಯುಗದಲ್ಲಿ ವಿಶೇಷವಾಗಿ ಸರ್ವ ಪ್ರಾಪ್ತಿಗಳಲ್ಲಿ ಸ್ವಯಂವನ್ನು ಸಂಪನ್ನ ಮಾಡಿಕೊಳ್ಳಬೇಕು. ಆದ್ದರಿಂದ ಸರ್ವ ಖಜಾನೆಗಳು, ಸರ್ವ ಸಂಬಂಧ, ಸರ್ವಗುಣ, ಸರ್ವ ಕರ್ತವ್ಯವನ್ನು ಸನ್ಮುಖದಲ್ಲಿಟ್ಟುಕೊಂಡು ಪರೀಕ್ಷಿಸಿಕೊಳ್ಳಿ. ಸರ್ವ ಮಾತುಗಳಲ್ಲಿ ಅನುಭವಿ ಆಗಿದ್ದೇನಾ? ಒಂದು ವೇಳೆ ಯಾವುದೇ ಮಾತಿನ ಅನುಭವದ ಕಡಿಮೆ ಇತ್ತೆಂದರೆ ಅದರಲ್ಲಿ ಸ್ವಯಂವನ್ನು ಸಂಪನ್ನ ಮಾಡಿಕೊಳ್ಳಿ. ಒಂದೇ ಸಂಬಂಧ ಅಥವಾ ಗುಣದ ಕಡಿಮೆ ಇತ್ತು ಒಂದು ಗುಣದ ಒಂದು ಸಂಬಂಧದ ಕಡಿಮೆ ಇತ್ತೆಂದರೂ ಸಂಪೂರ್ಣ ಸ್ಥಿತಿ ಅಥವಾ ಸಂಪೂರ್ಣ ಮೂರ್ತರೆಂದು ಹೇಳಲಾಗುವುದಿಲ್ಲ, ಕರೆಸ್ಕೊಳ್ಳೋದಕ್ಕಾಗಲ್ಲ. ಆದ್ದರಿಂದ ತಂದೆಯ ಗುಣಗಳು ಮತ್ತು ತಮ್ಮ ಆದಿ ಸ್ವರೂಪದ ಗುಣಗಳ ಅನುಭವ ಮಾಡಿ, ಆಗ ಸಂಪೂರ್ಣ ಮೂರ್ತಿ ಆಗುತ್ತೀರಾ. ಸ್ಲೋಗನ್: ಜೋಶಲ್ಲಿ ಬರುವುದು ಸಹ ಮನಸ್ಸಿನ ಅಳುವಿಕೆ ಆಗಿದೆ. ಜೋಶಲ್ಲಿ ಬರುವುದು ಕೂಡ ಮನಸ್ಸಿನಿಂದ ಅಳುವುದಾಗಿದೆ. ಈಗ ಅಳುವಂತಹ ಫೈಲನ್ನು ಸಮಾಪ್ತಿ ಮಾಡಿ. ಅವ್ಯಕ್ತ ಇಶಾರೆ: ತಮ್ಮ ಶಕ್ತಿಶಾಲಿ ಮನಸ್ಸಿನ ಮೂಲಕ ಸಕಾಶ್ ಕೊಡುವ ಸೇವೆ ಮಾಡಿ. ಮನಸ ಸೇವೆ ಮಾಡಲು ಸರ್ವಶಕ್ತಿಗಳನ್ನು ತಮ್ಮ ಜೀವನದ ಅಂಗ ಮಾಡಿಕೊಳ್ಳಿ. ಈ ರೀತಿ ತಂದೆಯ ಸಮಾನ ಪರ್ಫೆಕ್ಟ್ ಆಗಿರಿ. ಆಂತರಿಕದಲ್ಲಿ ಯಾವುದೇ ಡಿಫೆಕ್ಟ್ ಇರಬಾರದು. ಆಗ ಶ್ರೇಷ್ಠ ಸಂಕಲ್ಪಗಳ ಏಕಾಗ್ರತೆಯ ಮೂಲಕ, ಅಂದರೆ ಅರ್ಥ ಮನಸ್ಸಿನ ಮೂಲಕ ಸತ್ ಸ್ವತಃವಾಗಿ ಸಕಾಶ್ ಹರಡುತ್ತೆ. ಓಂ ಶಾಂತಿ.